Maneoota Cookingchannel. ಇವತ್ತು ನಾವು chapatti ಬಳಸಿ ಚಪಾತಿಯಿಂದ pizza chapatti ಮಾಡೋದು ಹೇಗೆ ಎಂದು ನೋಡುವ ಬನ್ನಿ. ತುಂಬಾ ಸುಲಭ ಇದು ಮಾಡೋದು. ಮೊದಲು ಒಂದು ಬೌಲ್ಗೆ ಸಣ್ಣಕ್ಕೆ ಹೆಚ್ಚಿರುವ ಈರುಳ್ಳಿಯನ್ನು ಹಾಕಿಕೊಳ್ಳಿ, ಸಣ್ಣಕ್ಕೆ ತುರಿದಿರುವ ಕ್ಯಾರೆಟನ್ನು ಹಾಕಿಕೊಳ್ಳಿ, ಮತ್ತು ಸಣ್ಣಕ್ಕೆ ತುರಿದಿರುವ ಚೀಸನ್ನು ಹಾಕಿಕೊಳ್ಳಿ. ನೀವು ಬೇಕಂದರೆ ಇದಕ್ಕೆ ಏನದು ಕ್ಯಾಪ್ಸಿಕಮ್ ಹಾಕೊಬೋದು. ನಾವು ಕ್ಯಾಪ್ಸಿಕಮ್ ಹಾಕಿಲ್ಲ, ಬರೀ ಈರುಳ್ಳಿ ಆಮೇಲೆ ಕ್ಯಾರೆಟು ಚೀಸ್ ಇಷ್ಟೇ ಹಾಕಿರೋದು. ಸ್ವಲ್ಪ ಚೀಸ್ನ ಜಾಸ್ತಿ ಹಾಕಿದ್ದೀವಿ ಅಷ್ಟೇ. ಯಾವ ಮಕ್ಕಳು ತುಂಬ pizza ತುಂಬ ಇಷ್ಟಪಡ್ತಾರೋ ಅಂಥವ್ರಿಗೆ ಈ ಥರ chapatti pizza ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಥರ ಒಂದ್ಸತಿ ಟ್ರೈ ಮಾಡಿ ನೋಡಿ. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿಕೊಳ್ಳಿ. ಒಂಚೂರು ಉಪ್ಪು ಹಾಕಿಕೊಂಡು ಒಂಚೂರೇ ಚೂರು ಚಾಟ್ ಮಸಾಲ ಹಾಕಿಕೊಳ್ಳಿ. ಇಷ್ಟು ಹಾಕಿಬಿಟ್ಟು ಸ್ವಲ್ಪ ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಬೇಕು. ಹಂಗೆ ಸುಮ್ಮನೆ ಮೇಲ್ಮೇಲೇ ಮಿಕ್ಸ್ ಮಾಡ್ಕೊಳ್ಳಿ. ಚಾಟ್ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನಾವು ಗ್ರೀನ್ ಚಿಲ್ಲಿ ಸಾಸ್ ಮತ್ತು ಟೊಮೆಟೊ ಸಾಸ್ ಯೂಸ್ ಮಾಡೋದ್ರಿಂದ ಖಾರ ಹಾಕ್ಕೊಂಡಿಲ್ಲ, ಗ್ರೀನ್ ಚಿಲ್ಲಿ ಸಾಸೇ ಸಾಕು ಅಂತ. ಪ್ಲಸ್ ಮಕ್ಕಳಿಗೆ ಖಾರದ ಪುಡಿ ಎಲ್ಲ ಹಾಕಿದ್ರೆ ಅವ್ರು ತಿನ್ನೋಕೆ ಇಷ್ಟಪಡಲ್ಲ ಅಲ್ವಾ, ಅದಕ್ಕೆ ಇದು ನೀವು chapatti ಹಿಟ್ಟು ಮಾಡಿರ್ತೀರಲ್ವಾ, chapatti ಮಾಡೋವಾಗ್ಲೂ ನೀವು ಈ ಥರ ಮಕ್ಳಿಗೆ ಹಾಕ್ಕೊಟ್ರೆ ತರಕಾರಿನಾದರೂ ಹಾಗೆ ಮೈಗೋಗುತ್ತೆ ಅಂತ ಅಷ್ಟೇ. ಒಂದು ಸೈಡ್ ಚಪಾತಿನ ಈ ಥರ ಲೈಟಾಗಿ ಬೇಯಿಸ್ಕೊಬೇಕು, ತುಂಬ ಬೇಯಿಸಬಾರ್ದು. ನೋಡಿ, ಫ್ಲಿಪ್ ಮಾಡ್ಕೊಳ್ಳಿ. ಫ್ಲಿಪ್ ಮಾಡ್ಕೊಂಡು ಸ್ವಲ್ಪ ಬೇಯಬೇಕಷ್ಟೇ. ಆಯಿಲ್ನ ಸ್ಪ್ರೆಡ್ ಮಾಡ್ಕೊಳ್ಳಿ. ಆ ಸೈಡ್ ಈ ಸೈಡ್ ಆಯಿಲ್ನ ಫ್ಲಿಪ್ ಮಾಡಿಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ವಲ್ಪ ಬೇಯಬೇಕು, ತುಂಬ ಬೇಯಬಾರ್ದಿದು. ಒಂದು ಕಡೆ ಸ್ವಲ್ಪ ಬೆಂದಾದ ನಂತರ ನೀವು ಇದು ಏನದು ಶುಜಾನ್ ಸಾಸು ಹಾಕೊಬೋದು. ಶುಜಾನ್ ಸಾಸ್ ಇಲ್ಲ ಅಂತ ಅಂದರೆ, pizza ಸಾಸು ಇಲ್ಲ ಅಂತ ಅಂದರೆ ನೀವು ಟೊಮೆಟೊ ಕೆಚಪ್ಪು ಮತ್ತು ಗ್ರೀನ್ ಚಿಲ್ಲಿ ಸಾಸ್ ಅದರಲ್ಲೇ ಮಾಡ್ಬೋದು. ಟೇಸ್ಟ್ ಚೆನ್ನಾಗೇ ಇರುತ್ತೆ. ಶುಜಾನ್ ಸಾಸ್ ಅದೇ pizza ಸಾಸ್ ಹಾಕಿದ್ರೆ ಏನಾಗುತ್ತೆ, pizza ಟೈಪ್ ಇರುತ್ತೆ ಅಷ್ಟೇ, ಇನ್ನೇನಿಲ್ಲ. ಇದರಲ್ಲೂ ಮಾಡ್ಕೊಬಹುದು. ತುಂಬಾ ಈಸಿ ಮಾಡೋದಕ್ಕೆ, ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಒಂದು ಚೂರೇ ಚೂರು ಈ ಥರ ಬೆಂದ ನಂತರ ಒಂದು ಸೈಡ್ ನಾವು ಟೊಮೆಟೊ ಕೆಚಪ್ ಹಾಕೊತಾ ಇದ್ದೀವಿ, ಇನ್ನೊಂದು side green chilli sauce ಹಾಕೊತಾ ಇದ್ದೀವಿ. ಟೊಮೆಟೊ ಕೆಚಪ್ಪು ಸಹ ಸರಿ, ಟೊಮೆಟೊ ಸಾಸು ಸಹ ಸರಿ. ನೀವು ಇದನ್ನು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ಪ್ಯಾಚುಲಾನಲ್ಲಿ ಈ ಥರ ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ಟು ಒಂದು ಸೈಡ್ ಮಾತ್ರನೇ ನೀವು ಮಾಡ್ಕೊಂಡಿರುವ ಈ ಚೀಸು, ಕ್ಯಾರೆಟು ಮತ್ತು ಈರುಳ್ಳಿ ಹಾಕ್ಕೊಂಡಿರುವ ಇದನ್ನು ಹಾಕ್ಕೊಳ್ಬೇಕು. ಒಂದು ಸೈಡ್ ಮಾತ್ರ ಹಾಕ್ಕೊಂಡು ಇದನ್ನು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ ತಿನ್ನೋಕೆ ಅಂತ ಅಷ್ಟೇ, ಇನ್ನೇನಿಲ್ಲ. ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅದು ಚೀಸೆಲ್ಲ ಬಿಡೋವರೆಗೂ ಬೇಯಿಸ್ಕೊಳ್ಳಿ. ಚೀಸೆಲ್ಲ ಬಿಡೋವರೆಗೂ ಬೇಯಿಸ್ಕೊಂಡ್ರೆ ಟೇಸ್ಟ್ ಬರೋದು, ಇಲ್ಲಾಂದರೆ ಟೇಸ್ಟ್ ಬರಲ್ಲ, ಹಸಿ ಹಸಿಯಾಗಿರುತ್ತೆ, ಟೇಸ್ಟ್ ಇರಲ್ಲ. ಅದಕ್ಕೋಸ್ಕರ ನೀವು ಆ ಸೈಡ್ ಈ ಸೈಡ್ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಬೆಂದರೆ ಸಾಕು. Chapatti pizza ಸವಿಯಲು ಸಿದ್ಧ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನಿಮಗೇನಾದರೂ ನಮ್ಮ ಚಾನಲ್ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು.